ಆನೇಕಲ್ ತಾಲೂಕಿನ ಸರ್ಜಾಪುರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ದೊಮ್ಮಸಂದ್ರ ನಂದನ್ ಕುಮಾರ್ ರವರು ನೂತನ ಅಧ್ಯಕ್ಷರಾಗಿ ಆಯ್ಕೆಗೊಂಡರು. ಹಾಗೆಯೇ ಉಪಾಧ್ಯಕ್ಷರಾಗಿ ತಿಂಡ್ಲು ಸತೀಶ್ ಗೌಡರು ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಈ ವೇಳೆ ಸರ್ಜಾಪುರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷ ದೊಮ್ಮಸಂದ್ರ ನಂದನ್ ಕುಮಾರ್ ಅವರಿಗೆ ಮತ್ತು ಉಪಾಧ್ಯಕ್ಷರಾದ ತಿಂಡ್ಲು ಸತೀಶ್ ಗೌಡ ಅವರಿಗೆ ಸಂಘದ ನಿರ್ದೇಶಕರುಗಳು ಮತ್ತು ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಶುಭ ಕೋರಿದರು. ಇನ್ನು ಸ್ಥಳದಲ್ಲಿ ಸರ್ಜಾಪುರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ನಿರ್ದೇಶಕರಾದ ಮುತ್ತನ್ನಲ್ಲೂರು ವಿಶ್ವನಾಥ್ ರೆಡ್ಡಿ, ಎಸ್ ವಿ ಶ್ವೇತ ರಾಘವೇಂದ್ರ, ಜಿ ಸುಧಾ, ಆಶಾ ಕಿರಣ್, ಹರೀಶ್ ಬಾಬು, ಪಿಲ್ಲಾರೆಡ್ಡಿ, ಭ್ರಮರೇಶ್, ಸುಬ್ಬಾರೆಡ್ಡಿ, ಪವನ್ ಕುಮಾರ್, ವೆಂಕಟೇಶ್ ಮತ್ತು ಬಿಜೆಪಿ ಮುಖಂಡರಾದ ಪಿಎಲ್ಡಿ ಅಂಜನಪ್ಪ, ಎಸ್ಟಿವಿ ಮಂಜುನಾಥ್ ರೆಡ್ಡಿ, ದೊಮ್ಮಸಂದ್ರ ಉಮೇಶ್ ಬಾಬು, ಸರ್ಜಾಪುರ ರಾಘವೇಂದ್ರ, ಜಯಪ್ರಕಾಶ್, ಮುರಳೀಕೃಷ್ಣ, P L D Ashok, Bullet Babu, K V Keshavareddy, V Srinivas, Gopalappa, Narayanaghatta Prabhakar, Somashekar Reddy, Shivashankar ಮತ್ತು ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ದರು.
ನಮ್ಮ ಭಾರತೀಯ ಜನತಾ ಪಕ್ಷದ ಈ ದಿನ ಒಂದು ರೇಷ್ಮೆ ಬೆಳೆಗಾರ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ಚುನಾವಣೆಯಲ್ಲಿ ಅವಿರೋಧವಾಗಿ ನಮ್ಮ ನಂದಕುಮಾರ್ ದೊಮ್ಮಸಂದ್ರ ನಂದಕುಮಾರ್ ಅವರು ಹಾಗೂ ನಮ್ಮ ತಿಂಡ್ಲು ಸತೀಶ್ ಗೌಡರು ಅವರು ಈ ದಿನ ನಮ್ಮ ಸ ಎಲ್ಲ ಅಧ್ಯಕ್ಷರು ಮತ್ತು ಇದರಿಂದ ಎಲ್ಲ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಅವರು ಈ ಒಂದು ಸಂಘವನ್ನು ಹದಿನೈದು ವರ್ಷಗಳ ಕಾಲ ನಮ್ಮ ಏನು ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ನಮ್ಮ ಸ ಎಲ್ಲ ಇಲ್ಲಿ ಇಲ್ಲಿ ಆಡಳಿತ ಮಂಡಳಿ ಇದ್ದು ಈ ಒಂದು ಸಂಘವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ದಿದ್ದಾರೆ. ಅದರಲ್ಲಿ ಅನೇಕ ನಮ್ಮ ವಿಶ್ವನಾಥ ರೆಡ್ಡಿಯವರು ಮತ್ತು ಶ್ರೀಧರ್ ಹಾಗೂ ಮಂಜುನಾಥ್ ರೆಡ್ಡಿಯವರು, ಮುರಳೀಕೃಷ್ಣ ಇವರೆಲ್ಲ ಒಂದು ಸಹಕಾರದಿಂದ ಈ ಒಂದು ಸಂಘವನ್ನು ಈ ಮಟ್ಟಕ್ಕೆ ತಂದಿದ್ದಾರೆ. ಅದಕ್ಕೆ ಎಲ್ರಿಗೂ ನಾನು ವೈಯಕ್ತಿಕವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಏನು ಈ ಒಂದು ನಂದಕುಮಾರ್ ಮತ್ತು ಸತೀಶ್ ರವರು ಈ ಸಂಘವನ್ನು ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕಂತ ಉತ್ತಮ ಉನ್ನತ ಕೆಲಸ ಮಾಡಿ ಈ ಅಭಿವೃದ್ಧಿ ಮಾಡಬೇಕಂತ ನಾನು ಈ ಸಮಯದಲ್ಲಿ ಕೋರ್ತಾ ಇದ್ದೇನೆ.
ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿಯ ರೇಷ್ಮೆ ಬೆಳೆಗಾರರ ಸಂಘ ಇವತ್ತು ಒಂದು ಇತಿಹಾಸನ ಸೃಷ್ಟಿ ಮಾಡಿದೆ. ಏನಪ್ಪ ಅಂದರೆ, ಈ ಸಂಘ ಸುಮಾರು ವರ್ಷಗಳಿಂದ ಸುಮ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಸ್ಥಾಪನೆ ಆಗಿದ್ದು, ತದನಂತರ ನಮ್ಮ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಅಧ್ಯಕ್ಷರಾದ ಮೇಲೆ ಈ ಸಂಘವನ್ನು ಡಿಸ್ಟಿಕ್ಕಲ್ಲಿ ಎರಡನೇ ಸ್ಥಾನಕ್ಕೆ ತಂದಿದ್ದಾರೆ. ಅಂಥ ಸಂಘದಲ್ಲಿ ಈ ಸರಿ ಚುನಾವಣೆ ನಡೆದಾಗ ಯಾವುದೇ ತೊಂದರೆಗಳಿಲ್ಲದೆ ಎಲ್ಲ ಸದಸ್ಯರನ್ನು ಯುನಾಮಿನಸ್ ಆಗಿ ಮಾಡಿದಂಥ ಒಂದು ಇತಿಹಾಸ ಸೃಷ್ಟಿಯಾಯಿತು. ಅದೇ ರೀತಿ ಇವತ್ತಿನ ದಿವಸ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲರೂ ಸಹ ಭಾರತೀಯ ಜನತಾ ಪಕ್ಷದ ನಾಯಕರುಗಳ ಒಂದು ತೀರ್ಮಾನದಂತೆ ಇವತ್ತು ನಡೆದಿರೋದು ಒಂದು ಖುಷಿಯಾದ ವಿಷಯ. ಮುಂದಿನ ದಿನಗಳಲ್ಲಿ ಈ ಸಂಘವನ್ನು ಇನ್ನೂ ಹೆಚ್ಚಿನ ಅಭಿವೃದ್ಧಿ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾ, ಹೆಚ್ಚು ಸಹಕಾರ ಕೊಡ್ತಾ ಎಲ್ಲ ಸದಸ್ಯರಿಗೂ, ಈಗಾಗಲೇ ಸದಸ್ಯರು ಸಹ ಭಾಳ ಖುಷಿ ಪಟ್ಟಿದ್ದಾರೆ. ಯಾಕಂದರೆ ಈ ಸಂಘ ಮೊದಲು ಯಾವ ಮಟ್ಟ ಇತ್ತು, ಇವತ್ತು ಯಾವ ಮಟ್ಟ ಆಗಿದೆ ಅಂತ. ಇವತ್ತು ಸುಮಾರು ನಮ್ಮ ಸಂಘದಲ್ಲಿ ನೂರ ಎಂಬತ್ತು ಕೋಟಿ ರೂಪಾಯಿನಷ್ಟು ಡಿಪಾಸಿಟ್ ಇದೆ. ವರ್ಷಕ್ಕೆ ಮೂರರಿಂದ ನಾಲ್ಕು ಕೋಟಿಯಷ್ಟು ಲಾಭಾಂಶನೂ ಸಹ ಈ ಸಂಘದಲ್ಲಿದೆ. ಎಲ್ಲರಿಗೂ ಸಹ ಡಿವಿಡೆಂಟ್ ಹದಿನೆಂಟು ಪರ್ಸೆಂಟು ಶೇರ್ ಅಮೌಂಟ್ಗೆ ಡಿವಿಡೆಂಟು ಸಹ ಕೊಡ್ತಾ ಇದ್ದೇವೆ. ಶಾಲಾ ಮಕ್ಕಳಿಗೆ, ಸದಸ್ಯರ ಮಕ್ಕಳಿಗೆ ವರ್ಷಕ್ಕೊಂದ್ಸಲಿ ಪ್ರತಿಭಾ ಪುರಸ್ಕಾರ ಸಹ ನೀಡ್ತಾ ಇದ್ದೇವೆ. ಅಂತ ಒಳ್ಳೆಯ ಸಹಕಾರ ಸಂಘ ಇದನ್ನು ಮುಂದಿನ ದಿನಗಳು ಸಹ ಹೆಚ್ಚು ಚೆನ್ನಾಗಿ ನಡೆಸ್ಕೊಂಡು ಹೋಗಲಿ ಅಂತ ಇವತ್ತಿನ ದಿವಸ ನೂತನವಾಗಿ ಅಧ್ಯಕ್ಷರಾದ ನಂದಕುಮಾರ್ ಮತ್ತು ಉಪಾಧ್ಯಕ್ಷರಾದ ಸತೀಶ್ ಕುಮಾರ್ ಅವರಿಗೆ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ.
ಈ ದಿನ ಸರ್ಜಾಪುರ ರೇಷ್ಮೆ ಬೆಳೆಗಾರ ಸಂಘಕ್ಕೆ ನಡೆದಂಥ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಚು- ಚುನಾವಣೆಯಲ್ಲಿ ಅವಿರೋಧವಾಗಿ ಎಲ್ಲ ಹನ್ನೆರಡು ಜನ ಸದಸ್ಯರ ಸಹಮತದೊಂದಿಗೆ ಅವಿರೋಧವಾಗಿ ಅಧ್ಯಕ್ಷರಾಗಿ ನಂದಕುಮಾರ್ ಅವರು ಹಾಗೂ ಉಪಾಧ್ಯಕ್ಷರಾಗಿ ತಿಂಡ್ಲು ಸತೀಶ್ ಗೌಡರವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಜಾಪುರ ಮಂಡಲ ಆನೇಕಲ್ ತಾಲೂಕಿನ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಾಯಕರುಗಳ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಏನು ಈ ಸ- ರೇಷ್ಮೆ ಬೆಳೆಗಾರರ ಸಂಘವನ್ನು ಇವರ ಅವ- ಅಧ್ಯಕ್ಷರ ಅವಧಿಯಲ್ಲಿ ಇನ್ನೂ ಹೆಚ್ಚಿನ ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಲಿ ಅಂತ ಆಶಿಸುತ್ತಾ ಅವ್ರಿಗೆ ಒಳ್ಳೆಯದಾಗಲಿ ಹಾಗೂ ಹನ್ನೆರಡು ಜನ ಸದಸ್ಯರ ಸಹ ಜೊತೆ ಸೌಹಾರ್ದಯುತವಾಗಿ ಅವರು ಅವರ ಅವರ ಸಹಕಾರ ಪಡೆದುಕೊಂಡು ನಮ್ಮ ವಿಶ್ವನಾಥ್ ರೆಡ್ಡಿ ಇದ್ದಾರೆ, ಎಲ್ಲ ಹಿಂದಿನ ಅಧ್ಯಕ್ಷರುಗಳ ಮಾರ್ಗದರ್ಶನದಲ್ಲಿ ಅವರು ಇನ್ನೂ ಚ ಬ್ಯಾಂಕನ್ನು ಚೆನ್ನಾಗಿ ನಡೆಸಲಿ ಅಂತ ಹೇಳ್ಬಿಟ್ಟು ನಾನು ಕೋರ್ಕೊಳ್ತಾ ಇದ್ದೇನೆ.
ಈ ದಿನ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರನ್ನಾಗಿ ಮತ್ತು ಉಪಾಧ್ಯಕ್ಷರನ್ನಾಗಿ ಅಧ್ಯಕ್ಷರನ್ನಾಗಿ ನಂದಕುಮಾರಾದ ನನ್ನನ್ನು ಆಯ್ಕೆ ಮಾಡಿರುವಂತಹ ಎಲ್ಲ ಸದಸ್ಯರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೇನೆ.
ಏ ಹಾರ ಎತ್ಕೊಳ್ರ ಅಲ್ಲಿ ಮಧು, ಅಲ್ಲಿ ಹೋಗಿ ಎರಡು ಹಾರ ಎತ್ಕೊಳ್ಳಿ.
ಈ ಏನು ಈ ಕಾಲಾವಕಾಶ ಕೊಟ್ಟು ಅವಕಾಶ ಕೊಟ್ಟಿದ್ದಾರೆ ನನಗೆ, ಆ ಅವಕಾಶದಲ್ಲಿ ಏನು ನಮ್ಮ ಸಂಸ್ಥೆ ಇದೆ ಅದನ್ನು ಉನ್ನತ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ನಾನು ಹೆಚ್ಚಿನ ರೀತಿ ಅಂತ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ಈ ಅಧ್ಯಕ್ಷನಾಗಿ ಅಧ್ಯಕ್ಷನಾಗಿ ನನಗೆ ಸಹಕರಿಸಂಥ ನಮ್ಮ ಎಲ್ಲ ನಿರ್ದೇಶಕರಿಗೂ ಹಾಗೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ದೊಮ್ಮಸಂದ್ರ ಗ್ರಾಮದ ಎಲ್ಲ ಪಂಚಾಯಿತಿ ಸದಸ್ಯರಿಗೆ ಮತ್ತು ಗ್ರಾಮಸ್ಥರಿಗೆ ಮತ್ತು ರೈತರಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಹಾಕಿ ಹಾಕಿ ಉಪಾಧ್ಯಕ್ಷರಿಗೂ.
ಈ ದಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಸರ್ಜಾಪುರ ರೇಷ್ಮೆ ಬೆಳೆಗಾರ ಸಹಕಾರ ಸಂಘದ ಚುನಾವಣೆ ನಡೆದಿದ್ದು, ಇದರಲ್ಲಿ ಅವಿರೋಧವಾಗಿ ಅಧ್ಯಕ್ಷರಾಗಿ ನಂದಕುಮಾರ್, ನನ್ನ ಸ್ನೇಹಿತರು ಕ್ಲಾಸ್ಮೇಟು ನಂದಕುಮಾರ್ ಅವರು ಆಯ್ಕೆಯಾಗಿದ್ದು, ಉಪಾಧ್ಯಕ್ಷರನ್ನಾಗಿ ನನ್ನನ್ನು ಒಂದು ಒಬ್ಬ ಸಾಮಾನ್ಯ ಬಡ ಕುಟುಂಬದ ರೈತನನ್ನು ಆಯ್ಕೆ ಮಾಡಿರೋದಕ್ಕೆ ಈ ಬಿ ಜೆ ಪಿ ಇದಕ್ಕೆ ನಾನು ಚಿರಋಣಿಯಾಗಿರ್ತೀನಿ. ಮತ್ತು ನನಗೆ ಸಿಕ್ಕಿರೋ ಈ ಅವಧಿಯಲ್ಲಿ ಉತ್ತಮ ರೀತಿಯ ಸೇವೆಯನ್ನು ಮಾಡೋದಕ್ಕೆ ನಾನು ಎಲ್ಲ ರೀತಿಯ ಪ್ರಯತ್ನ ಮಾಡ್ತೀನಿ. ಈ ಒಂದು ಅವಕಾಶ ಮಾಡಿಕೊಟ್ಟ ಎಲ್ಲ ಬಿ ಜೆ ಪಿಯ ಹಿರಿಯ ಮುಖಂಡರುಗಳಿಗೆ, ತಿಂಡ್ಲು ಗ್ರಾಮದ ಮುಖಂಡರುಗಳಿಗೆ ಎಲ್ರಿಗೂ ನಾನು ಧನ್ಯವಾಗಿರ್ತೀನಿ.
ಇವತ್ತು ಸರ್ಜಾಪುರ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ನಡೀತು. ಈಗಾಗಲೇ ನಿರ್ದೇಶಕ ಸ್ಥಾನಕ್ಕೆ ಅವಿರೋಧ ಆಯ್ಕೆಗಳು ಮುಗಿದಿದ್ದು, ಇವತ್ತು ಅಧ್ಯಕ್ಷರ ಸ್ಥಾನ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಆಕಾಂಕ್ಷಿಗಳು ಇದ್ದರೂ ಸಹ ಒಂದು ಒಗ್ಗಟ್ಟಿನಿಂದ ಅವಿರೋಧ ಆಯ್ಕೆ ಮಾಡಿದ್ದಾರೆ. ನಂದಕುಮಾರ್ ಮತ್ತು ಶ್ರೀನಿವಾಸ್ ಇಬ್ಬರನ್ನ, ಸತೀಶ್ ಇಬ್ಬರನ್ನ, ನಂದಕುಮಾರ್ ಅವರನ್ನು ಅಧ್ಯಕ್ಷರಾಗಿ, ತಿಂಡ್ಲು ಗ್ರಾಮದ ಸತೀಶ್ ಅವರನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಇವರಿಬ್ಬರು ಕ್ಲಾಸ್ಮೇಟ್ಸು ಸಹ ಹೌದು. ಈ ಸಂಘಕ್ಕೆ ಒಳ್ಳೆ ಜೋಡಿ ಎತ್ತುಗಳ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅಂತಕ್ಕಂಥ ಒಂದು ನಂಬಿಕೆ ಇದೆ. ಹೆಚ್ಚಿನ ಸಮಯವನ್ನು ಸಂಘ ಕೆಲಸಕ್ಕೆ ಕೊಟ್ಟು ನಂದಕುಮಾರ್ ಮತ್ತು ಸತೀಶ್ ಅವರು ಸಂಘದ ಸರ್ವತೋಮುಖ ಬೆಳವಣಿಗೆಯನ್ನು ಮಾಡಬೇಕು. ಹಾಗೆ ಯಾವ ರೀತಿ ಈ ಸಂಘದಲ್ಲಿ ಬಿ ಜೆ ಪಿಯಿಂದ ಗೆದ್ದಲ್ ಗೆದ್ದಂಥ ಎಲ್ಲ ಸದಸ್ಯರು ಪ್ರಾಮಾಣಿಕವಾಗಿ ನಡ್ಕೊಂಡಿದ್ದಾರೆ, ಇವರು ನಡ್ಕೋತಾರೆ. ಅದೇ ರೀತಿ ಒಂದು ಹೆಸರನ್ನು ಶಿರಶಾಶ್ವತವಾಗಿ ಉಳಿಯೋ ರೀತಿಯಲ್ಲಿ ಇನ್ನೂ ಹೆಚ್ಚಿನ ವಿಸ್ತರಣೆಯನ್ನು ಮಾಡಿ ಸಂಘವನ್ನು ಶಾಖೆಗಳನ್ನು ಅತ್ಯುತ್ತಮ ಕೆಲಸ ನಿರ್ವಹಿಸಬೇಕು ಅಂತೇಳಿ ನಾನು ಈ ಮೂಲಕ ಇವರಿಗೆ ಹಾಗೂ ಎಲ್ಲ ನಿರ್ದೇಶಕ ಮಂಡಳಿಗೆ ಹಾರೈಸ್ತಾ ಇದ್ದೀನಿ. ಧನ್ಯವಾದ.
ಸರ್ಜಾಪುರ ರೇಷ್ಮೆ ಬೆಳೆಗಾರರ ಸಂಘದ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಇವತ್ತಿನ ದಿವಸ ಇತ್ತು. ಅಧ್ಯಕ್ಷರಾಗಿ ಸ್ನೇಹಿತರು ಆತ್ಮೀಯರಾದಂಥ ಶ್ರೀಯುತ ನಂದಕುಮಾರ್ ಅವರು ಮತ್ತು ಉಪಾಧ್ಯಕ್ಷರಾಗಿ ಆತ್ಮೀಯ ಸ್ನೇಹಿತರಾದಂಥ ಸತೀಶ್ ಗೌಡರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮತ್ತು ಸರ್ಜಾಪುರ ಒಂದು ರೇಷ್ಮೆ ಬೆಳೆಗಾರರ ಸಂಘಕ್ಕೆ ಒಂದು ಇತಿಹಾಸನೇ ಇದೆ. ಯಾಕೆಂದರೆ ಆನೇಕಲ್ ತಾಲೂಕಿನಲ್ಲಿ ಅತ್ಯುತ್ತಮವಾಗಿ ಕಾರ್ಯವನ್ನು ನಿರ್ವಹಿಸಿ ರೈತರಿಗೆ ಎಲ್ಲ ರೀತಿಯಲ್ಲೂ ಸ್ಪಂದನೆ ಮಾಡ್ತಾ ರೈತರ ಎಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದನೆ ನೀಡ್ತಾ ಬಂದಿರತಕ್ಕಂಥ ಒಂದು ವ್ಯವಸಾಯ ಸೇವಾ ಸಹಕಾರ ಸಂಘಗಳಲ್ಲಿ ಅತ್ಯುತ್ತಮ ಸಂಘಗಳಲ್ಲಿ ಅತ್ತಿಬೆಲೆ ಮತ್ತು ಸರ್ಜಾಪುರ ರೇಷ್ಮೆ ಬೆಳೆಗಾರರ ಸಂಘ. ಈ ಒಂದು ಸಂಘದಲ್ಲಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದಲೂ ಸಹ ಈ ಒಂದು ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆ ಆಗ್ತಾ ಮತ್ತು ಚುನಾವಣೆಯಲ್ಲಿ ಜಯಭೇರಿಯನ್ನು ಬಾರಿಸ್ತಾ ಈ ಭಾಗದ ಎಲ್ಲ ರೈತರಿಗೆ ಅವರ ಒಂದು ಲೋನ್ಗಳನ್ನು ವಿತರಣೆ ಮಾಡೋದಿರ್ಬೋದು ಮತ್ತು ಅವರು ಇಟ್ಟಿರ್ತಕ್ಕಂಥ ಏನು ಫಿಕ್ಸೆಡ್ ಡೆಪಾಸಿಟ್ಗಳಿಗೆ ಉತ್ತಮ ರೀತಿಯಲ್ಲಿ ಬಡ್ಡಿಯನ್ನು ಕೊಡ್ತಾ ಇರ್ಬೋದು ಮತ್ತು ಎಲ್ಲ ರೈತರಿಗೆ ಉತ್ತಮವಾಗಿ ರಸಗೊಬ್ಬರವನ್ನು ಸೌಕರ್ಯವನ್ನು ನೀಡೋದಿರ್ಬೋದು, ರೈತರ ಮಕ್ಕಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳಲ್ಲಿ ಸದಾ ಅವರಿಗೆ ಪ್ರೋತ್ಸಾಹವನ್ನು ಕೊಡ್ತಾ ಅತ್ಯುತ್ತಮವಾದಂಥ ಸಂಘ ಅಂತೇಳಿ ಹೆಸರನ್ನು ಪಡೆದಿದೆ. ಈಗಾಗಲೇ ಹದಿನೆಂಟು ಪರ್ಸೆಂಟ್ ಡಿವಿಡೆಂಡನ್ನು ಸಹ ರೈತರಿಗೆ ಕೊಟ್ಟಿರ್ತಾರೆ. ಈ ಒಂದು ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲ ಗೌರವಾನ್ವಿತ ಎಲ್ಲ ಸದಸ್ಯರುಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಸಂಘದ ಶ್ರೇಯೋಭಿವೃದ್ಧಿಗೆ ಶ್ರಮಿಸಲಿ, ಅವರಿಗೆ ಭಗವಂತ ಎಲ್ಲ ರೀತಿಯ ಒಂದು ಶಕ್ತಿಯನ್ನು ಕೊಡಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇನೆ.
ಸರ್ಜಾಪುರ ರೇಷ್ಮೆ ಬೆಳೆಗಾರ ಸಹಕಾರ ಸಂಘ ಫಸ್ಟು ಒಂದೇ ಬ್ರಾಂಚ್ ಇದ್ದಿದ್ದು ಸರ್ಜಾಪುರದೊಳಗೆ.
ಹೇಳಣ್ಣ.
ಆ ಬಿ ಜೆ ಪಿಯವರು ಬಂದ ಮೇಲೆ ಫಸ್ಟ್ ಕಾಂಗ್ರೆಸ್ ಅವರೊಳಗೆ ಇದ್ದಿದ್ದು ಒಂದೇ branch.
ಹಾಂ ಹಾಂ, Congratulation, thanks ಅಣ್ಣ, thanks ಅಣ್ಣ.
B J P ಅವಧಿಗೆ ಬಂದ ಮೇಲೆ ನಾಲ್ಕು ಬ್ರಾಂಚ್ ಆಗಿ ಐದನೇ ಬ್ರಾಂಚ್ ಉದ್ಘಾಟನೆ ಮಾಡಿದ್ದೀವಿ ನಾವು. ನನ್ನ ಅಧ್ಯಕ್ಷತೆಯೊಳಗೆ ಫಸ್ಟ್ ನಾಲ್ಕಿತ್ತು, ವಿಶ್ವನಾಥ್ ಅವ್ರ ಅಧ್ಯಕ್ಷತೆಯೊಳಗೆ ಇತ್ತು. ಆಮೇಲೆ ಹಂಗೆ ಐದನೇ ಬ್ರಾಂಚು ನೆರಗದೊಳಗೆ ಉದ್ಘಾಟನೆ ಮಾಡಿದ್ವಿ ನಾವು. ಎಲ್ಲ ಒಂದು ಒಟ್ಟಾರೆ ನಮ್ಮ ಸಿಂಡಿಕೇಟು ಒಗ್ಗಟ್ಟಾಗಿದ್ದು ನಾವು ಕೆಲಸ ಮಾಡಿ ಉದ್ಘಾಟನೆ ಮಾಡಿದ್ದೀವಿ. ನೂರ ಎಪ್ಪತ್ತು ಕೋಟಿ ಟ್ರಾನ್ಸಾಕ್ಷನ್ ಐತೆ, ನೂ ಮೂರು ಕೋಟಿ ಇಪ್ಪತ್ತೈದು ಲಕ್ಷ ಲಾಭಾಂಶ ತಂದಿದ್ದೀವಿ. ಇದನ್ನೆಲ್ಲನೂ ಇನ್ನೂ ದೊಡ್ಡದಾಗಿ ಸಹ ಇಂಪ್ರೂವ್ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ನಮ್ಮ ಆರೈಕೆ. ನಮ್ಮ ಅಧ್ಯಕ್ಷತೆಯಲ್ಲಿ, ನಂದಕುಮಾರ್ ಅಧ್ಯಕ್ಷತೆಯಲ್ಲಿ.
ಸರ್ಜಾಪುರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ನೂತನವಾಗಿ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಇವತ್ತು ನಡೆಯಿತು. ಅವಿರೋಧವಾಗಿ ನಾವು ದೊಮ್ಮಸಂದ್ರದ ಯುವ ನಾಯಕರು ಮತ್ತು ಮೂರನೇ ಬಾರಿಗೆ ಆಯ್ಕೆಯಾಗಿರುವಂತಹ ಶ್ರೀಯುತ ನಂದಕುಮಾರ್ ಅವರನ್ನು ಅಧ್ಯಕ್ಷರನ್ನಾಗಿ, ಮತ್ತೊಬ್ಬ ಯುವಕರು ಮತ್ತು ಉತ್ಸಾಹಿ ತರುಣರಾಗಿರುವಂತಹ ಮೊಗಲೂರು ಪಂಚಾಯಿತಿಯ ತಿಂಡ್ಲು ಗ್ರಾಮದ ಸತೀಶ್ ಕುಮಾರ್ ಅವರನ್ನು ಇವತ್ತು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದೆ. ತುಂಬ ಸಂತೋಷದ ವಿಷಯ ಏನಂತಂದರೆ, ಅವಿರೋಧವಾಗಿ ಹನ್ನೆರಡು ಜನ ಒಮ್ಮತವಾಗಿ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯಾಗಿದೆ. ಸಹಕಾರ ಸಂಘದಲ್ಲಿ ಸಹಕಾರವೇ ತುಂಬ ಪ್ರಮುಖವಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಎಲ್ಲರ ಸಹಕಾರದೊಂದಿಗೆ ಇವತ್ತು ಸಹಕಾರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರಿಗೆ ನಾನು ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಜೊತೆಗೆ ಈ ಸಹಕಾರ ಸಂಘವನ್ನು ಇಡೀ ರಾಜ್ಯದಲ್ಲೇ ಮಾದರಿ ಆಗಿ, ಅಂದರೆ ಬರೀ ಮಾತುಗಳಲ್ಲಿ ಮಾತನಾಡದೆ ಈ ಕಾರ್ಯದಲ್ಲಿ ಈ ಬ್ಯಾಂಕ್ನ ಅಭಿವೃದ್ಧಿ ಆಗಬೇಕು ಅನ್ನೋಂಥ ನಿಟ್ಟಿನಲ್ಲಿ ಅವರಿಗೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ ಹಿರಿಯರೆಲ್ಲರೂ ಸೇರಿ. ಆ ಮಾರ್ಗದರ್ಶನದಂತೆ ಹನ್ನೆರಡು ಜನ ಒಟ್ಟಿಗೆ ಒಂದು ತಂಡವಾಗಿ ಈ ಸಹಕಾರ ಸಂಘವನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋಂಥ ಸಂಕಲ್ಪ ಮಾಡುತ್ತಾ ಇವತ್ತು ಅಧ್ಯಕ್ಷರ ಉಪಾಧ್ಯಕ್ಷರ ಆಯ್ಕೆಗೆ ಸಹಕಾರಿಯಾಗಿ ಎಲ್ಲ ಹನ್ನೆರಡು ಜನ ಸದಸ್ಯರು ಆಯ್ಕೆಗೆ ಸಹಕರಿಸಿದ್ದಾರೆ. ಅವ್ರಿಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ನಾವೆಲ್ಲ ತಂಡ ಏನು ಬರೀ ಹನ್ನೆರಡು ಜನ ಮಾತ್ರ ಅವ್ರ ಕ ಅವರೇ ಮಾತ್ರ ಅನ್ನುವಂಥದ್ದಲ್ಲದೆ ಎಲ್ಲರ ಸಹಕಾರದೊಂದಿಗೆ ಎಲ್ಲರೂ ಸೇರಿಸಿ, ಪ್ರಮುಖರನ್ನು ಸೇರಿಸಿ ಒಟ್ಟಾಗಿ ಈ ರಾಜ್ಯದಲ್ಲೇ ಮಾದರಿ ಸಹಕಾರ ಸಂಘವಾಗಿ ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೇವೆ. ಆ ಸಂಕಲ್ಪವನ್ನು ಇವತ್ತು ಮಾಡಿದ್ದೇವೆ. ಎಲ್ರಿಗೂ ಒಳ್ಳೆಯದಾಗಲಿ. ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಅಭಿನಂದನೆಗಳನ್ನು ತಿಳಿಸ್ತೇನೆ ಮತ್ತು ನೂತನವಾಗಿ ಆಯ್ಕೆಯಾಗಿರುವಂಥ ಎಲ್ಲ ನಿರ್ದೇಶಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕಲ್ ವಿಧಾನಸಭಾ ಕ್ಷೇತ್ರ ಸರ್ಜಾಪುರದಲ್ಲಿ ನಡೆದಂತಹ ರೈತರ ಹಾಗೂ ಸೇವಾ ಸಹಕಾರ ಸಂಘದ ಒಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಂದಕುಮಾರ್ ಅವರು ದೊಮ್ಮಸಂದ್ರ ಇವರು ಅಧ್ಯಕ್ಷ ಸ್ಥಾನವನ್ನ ಪಡೆದಿರ್ತಾರೆ ಹಾಗೂ ಆ ಉಪಾಧ್ಯಕ್ಷ ಸ್ಥಾನವನ್ನ ಸತೀಶ್ ಆ, ಗೌಡ ಅವರು ಸತೀಶ್ ಗ- ಗೌಡ ಅವರು ತಿಂಡ್ಲು ಅವರು ಅವರು ಉಪಾಧ್ಯಕ್ಷ ಸ್ಥಾನವನ್ನ ಪಡೆದಿರ್ತಾರೆ. ಆ, ಈ ಒಂದು ಸಹಕಾರ ಸಂಘವನ್ನ ನಮ್ಮ ರಾಜ್ಯದಲ್ಲೇ ನಂಬರ್ ಒನ್ ಸ್ಥಾನಕ್ಕೆ ನಾವು ತೆಗೆದುಕೊಂಡು ಹೋಗುವ ಮಟ್ಟದಲ್ಲಿ ನಾವು ಬೆಳವಣಿಗೆಯನ್ನ ಮಾಡಬೇಕು ಅಂತ ಇದ್ದೀವಿ. ಸೊ ಎಲ್ಲರಿಗೂ ಶುಭವಾಗಲಿ. ಧನ್ಯವಾದ.
ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದಲ್ಲಿ ಈ ಈ- ಈ ದಿನ ರ- ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಎಲ್ಲ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದರಲ್ಲಿ ನಂದಕುಮಾರ್ ದೊಮ್ಮಸಂದ್ರದವರು ಮತ್ತು ಸತೀಶ್ ಗೌಡ ಅವರು ತಿಂಡ್ಲುಯಿಂದ ಆಯ್ಕೆಯಾಗಿದ್ದಾರೆ. ಇದು ಸ್ಥಾಪನೆ ಆಗಿದೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ. ಇವಾಗ ಅರವತ್ತಾರು ಹಳ್ಳಿ ಇದರ ಕೆಳಗಡೆ, ಆ, ಈ ಸಂಘದ ಕೆಳಗಡೆ ಬಂದಿದೆ. ಈ ಮುಂದೆ ಎಲ್ಲ ನಾವು ಹನ್ನೆರಡು ಜನ ಸೇರಿ ಇನ್ನೂ ಒಂದು ಒಳ್ಳೆ ಅಭಿವೃದ್ಧಿ ಆ, ಮಾಡ್ತೀವಿ ಅಂತ ಒಂದು ಆಶ್ವಾಸನೆ ಕೊಡ್ತೀನಿ. ಈಗ ಎರಡನೇ ಸ್ಥಾನದಲ್ಲಿದೆ ಅಂತ ಹೇಳಿದ್ದಾರೆ. ಇದನ್ನು ಮೊದಲನೇ ಸ್ಥಾನಕ್ಕೆ ತಗೊಂಡೋಗ್ಬೇಕು ಅಂತ ಒಂದು ಆಶೆ ಇದೆ ನಮಗೆ.
ಸರ್ಜಾಪುರ ರೈತರ ಸ ರೈತ ಸಂಘ ಸಂಘ ಸ ಇದರಲ್ಲಿ ನಮ್ಮ ನಮ್ಮನ್ನು ತುಂಬ ಇದರಿಂದ ಆಯ್ಕೆ ಮಾಡಿದ್ದಕ್ಕೆ ನಮಗೆ ತುಂಬ ವ ಇದು ಧನ್ಯವಾದಗಳನ್ನು ತಿಳಿಸ್ತೀವಿ. ಈಗ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ನಂದಕುಮಾರ್ ಮತ್ತು ಇವರು ಸತೀಶ್ ಅವರು ಇದಾಗಿರೋದಕ್ಕೆ ಅವರು ನಮ್ಮೆಲ್ಲರ ಧನ್ಯವಾದಗಳನ್ನು ತಿಳಿಸುತ್ತೇವೆ.